ಇಲ್ಲಿಗೆ ನಮ್ಮೂರಿಗೆ ಎಲ್ಲ ಕಲಾವಿದರೊಟ್ಟಿಗೆ ಬಂದು ಕನ್ನಡ ಸಂಸ್ಕೃತಿ ಇಲಾಖೆ ಸಹಾಯಕ ನಿರ್ದೇಶಕರು ನಮ್ಮ ಮಾನ್ಯ ಸಚಿವರ ಆದೇಶದ ಮೇರೆಗೆ ಇಲ್ಲೆಲ್ಲರೂ ಬಂದಿರತಕ್ಕಂಥದ್ದು ನಮಗೆ ಹೆಚ್ಚಿನ ಸಂತೋಷದ ವಿಚಾರ. ಹಾಗಾಗಿ ನಮ್ಮೂರಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯರನ್ನ ಸ್ವಾಗತಿಸ್ತಕ್ಕಂಥದ್ದು ನನ್ನ ಆದ್ಯ ಕರ್ತವ್ಯ. ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ.
ವಿಶೇಷ ಕಾರ್ಯಕ್ರಮ ಶ್ರಾವಣೋತ್ಸವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಆಯೋಜನೆ ಮಾಡಿದ್ದೀರಾ. ಅದಕ್ಕೆ ವಿಶೇಷವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿಮ್ಮ ಊರಿಗೆ ಬಂದು ನಮ್ಮ ಸಾಂಸ್ಕೃತಿಕ ಕಲೆ ನ ಪರಿಚಯ ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ನಾವು ಕೂಡ ಈ ದಿವಸ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ನಿಮ್ಮೊಟ್ಟಿಗೆ ನಾವು ಕೂಡ ಒಂದು ರಾತ್ರಿನ ಕಳೆಯುವ ಉದ್ದೇಶ. ಈಗಾಗಲೇ ನಿಮ್ಮ ಮುಂದೆ ನಮ್ಮ ಗಮಕಿಗಳಾದಂಥ ಈ ಜಿಲ್ಲೆಯ ಹಿರಿಯ ಸಿ ಪಿ ವಿದ್ಯಾಶಂಕರ್ ಅವರು ಹಾಗೆ ಶ್ರೀಯುತ ಮಂಜುನಾಥ ಶಾಸ್ತ್ರಿಯವರು ಕುಮಾರವ್ಯಾಸ ಭಾರತ ಸಂಬಂಧಿತ ಗಮಕವನ್ನು ತಮ್ಮ ಮುಂದೆ ವಾಚನವನ್ನು ಮಾಡಿದ್ದಾರೆ. ಅವರಿಗೆ ನಾವು ನಮ್ಮ ಇಲಾಖೆಯ ಪರವಾಗಿ, ಅದಕ್ಕಿಂತ ಹೆಚ್ಚಾಗಿ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೆ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ಚಾಲನೆಯನ್ನು ಕೂಡ ನಾವು ಕೊಡ್ತಾ ಇದ್ದೇವೆ ವೇದಿಕೆಯ ಕಾರ್ಯಕ್ರಮಕ್ಕೆ.
ತಾಲೂಕು ವಿಶೇಷವಾಗಿ ಜಾನಪದ ಕಲೆ ಮತ್ತು ಪ್ರದರ್ಶನಗಳಿಗೆ ಅತ್ಯಂತ ಹೆಚ್ಚು ಮಹತ್ವವನ್ನು ಇವತ್ತಿಗೂ ಕೂಡ ಹೊಂದಿರುವಂಥ ತಾಲೂಕುಗಳಲ್ಲಿ ಒಂದು. ಇಂಥ ಒಂದು ಗ್ರಾಮದಲ್ಲಿ, ಅದರಲ್ಲೂ ವಿಶೇಷವಾಗಿ ಚೆನ್ನಾಪುರ ಐತಿಹಾಸಿಕವಾಗೂ ಕೂಡ ಪ್ರಾಗೈತಿಹಾಸಿಕವಾದಂತಹ ಒಂದು ಇತಿಹಾಸವನ್ನು ಒಳಗೊಂಡಂತಹ ಒಂದು ಹಳ್ಳಿ. ಇಂಥ ಈ ಹಳ್ಳಿನಲ್ಲಿ ಇವತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ವತಿಯಿಂದ ಜಾನಪದ ಕಲೆಗಳ ಪ್ರದರ್ಶನವನ್ನು ಇಟ್ಕೊಂಡು ಈ ಮೂಲಕ ಸಂಸ್ಕೃತಿ ಸೌರಭ ಎನ್ನುವಂತಹ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ಮೂಲಕ ಏನು ನಶಿಸಿ ಹೋಗ್ತಾ ಇದ್ದಾವೆ ಕಲೆಗಳು, ಆ ಕಲೆಗಳನ್ನು ಉಳಿಸುವಂತಹ ಮತ್ತು ಕಲಾವಿದರಿಗೆ ಪ್ರೋತ್ಸಾಹವನ್ನು ಕೊಡುವಂತಹ ಒಂದು ಅರ್ಥಪೂರ್ಣವಾದಂತಹ ಮತ್ತು ರಚನಾತ್ಮಕವಾದಂಥ ಕಾರ್ಯಕ್ರಮವನ್ನು ಇವತ್ತು ಇಲ್ಲಿ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದ ಮೂಲಕ ನಮ್ಮ ಸಂಸ್ಕೃತಿಯನ್ನು ಉಳಿಸುವ, ಬೆಳೆಸುವ ಮತ್ತು ಅದರೆಡೆಗೆ ಎಲ್ಲ ಜನರನ್ನು ಸೆಳೆಯುವಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಈ ಮೂಲಕ ಮಂಜೇಶ್ ಅವರು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡ್ಲಿಕ್ಕೆ ಇದು ಒಂದು ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಇದನ್ನು ಕೂಡ ಶ್ಲಾಘಿಸ್ಬೇಕು ನಾವು. ಅದೇ ರೀತಿಯಾಗಿ ಹಳ್ಳಿಯ ಜನಗಳು ಕೂಡ ಇವತ್ತು ಬಂದಿದ್ದಾರೆ. ಇದು ಕೂಡ ಮೆಚ್ಚತಕ್ಕಂಥ ಅಂಶ. ಯಾಕೆ ಅಂತ ಹೇಳಿದ್ರೆ ಇವತ್ತು ಸಾಮಾಜಿಕ ಮಾಧ್ಯಮಗಳು ಮತ್ತು ಟಿ ವಿಗಳ ಮುಂದೆ ಕುಳಿತಿರುವಂತಹ ಈ ಹೊತ್ತಿನೊಳಗೆ ಇವತ್ತು ನೂರಾರು ಸಂಖ್ಯೆಯ ಜನರು ಕೂಡ ಇವತ್ತು ಬಂದು ಈ ಕಾರ್ಯಕ್ರಮಕ್ಕೂ ಇವತ್ತಿಗೂ ಕೂಡ ಅನಿವಾರ್ಯ ಔಚಿತ್ಯಪೂರ್ಣವೂ ಆಗಿದೆ ಎನ್ನುವಂಥ ಮಾತುಗಳನ್ನು ಇವತ್ತು ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಳುವಂಥ ಒಂದು ಸಂದರ್ಭವನ್ನು ಸೃಷ್ಟಿ ಮಾಡಿದ್ದಾರೆ. ಹೀಗಾಗಿ ಕಾರ್ಯಕ್ರಮ ಮತ್ತಷ್ಟು ಯಶಸ್ಸು ಕಾಣಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.